ರಾಜ್ಯೋತ್ಸವದ ಹಾಗೂ ಸಂಗೊಳ್ಳಿ ರಾಯಣ್ಣ ಬಲಿದಾನ ದಿನದ ಶುಭಾಶಯಗಳು. ಸ್ನೇಹಿತರ, ಈ ವಿಡಿಯೋದಲ್ಲಿ Swaraj seven double four F E use ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ನಿಮ್ಗೆ ಆ ಟ್ರ್ಯಾಕ್ಟರ್ದ ಮಾಡಲ ಮತ್ತು ಓನರ, ಪಾಸಿಂಗ, ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಸ್ನೇಹಿತರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಆದರೆ ಶುರು ಮಾಡೋಣ. Swaraj seven double four F E use ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಫಸ್ಟ್ ಓನರ್ ಮ್ಯಾಗ ಗಾಡಿ ಐತಿ. ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಆಮೇಲೆ ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ. ಈ ಟ್ರ್ಯಾಕ್ಟರ್ದ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಇದು ವಿಡಿಯೋ ಟೈಟಲ್ದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ ಅಥವಾ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಅವ್ರಿಗೆ ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗಾಯ್ತು ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡ್ಕೋಬೇಡ್ರಿ, ಅದ್ರಾಗೂ ಸಾಕಷ್ಟು ಮೋಸ ಆಗತೈತಿ. ಈ Swaraj ಟ್ರ್ಯಾಕ್ಟರ್ದ ಪ್ರೈಸ್ ಏನು ಹೇಳ್ಯಾರಪ್ಪ ಸ್ನೇಹಿತರಂದರೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ಯಾರ. ಟ್ರ್ಯಾಕ್ಟರ್ ಓಕೆ ಐತಿ, ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಅದಾವ, ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. ಮತ್ತು ನಿಮ್ಗೆ ಸ್ವಲ್ಪ ಟ್ರ್ಯಾಕ್ಟರ್ದಾಗ ಡೌಟ್ ಅನ್ಸಿರ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ನಿಮಗೆ ಭೀ ಟ್ರ್ಯಾಕ್ಟರ್ ಫುಲ್ ಸೆಟ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಸ್ನೇಹಿತರೆ ಮಾರಾಟ ಮಾಡ್ಬೋದು. ಇದು Swaraj seven double four F ಇದ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.